ಆತ್ಮೀಯ ವೀಕ್ಷಕರೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ಆತ್ಮೀಯರೇ, ನಾವೀಗ ನಿಂತಿರುವಂಥ ಸ್ಥಳ ಮಂತ್ರಾಲಯ. ಮಂತ್ರಾಲಯ ನಮಗೆಲ್ಲ ಗೊತ್ತಿದೆ, ರಾಯರ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ. ಈ ಮಂತ್ರಾಲಯದ ಸಂಪೂರ್ಣ ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ಸಚಿತ್ರಣದೊಂದಿಗೆ ಕೊಡುವಂಥ ಒಂದು ಕಾರ್ಯವನ್ನು ಮಾಡುವಂಥದ್ದು ನನ್ನ ಸೌಭಾಗ್ಯ ಅಂತ ಭಾವಿಸ್ತಾ ಇದ್ದೇನೆ. ಆತ್ಮೀಯರೇ, ಮಂತ್ರಾಲಯ ಇರುವಂಥದ್ದು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯ ಮಂತ್ರಾಲಯ ತಾಲೂಕಿನ ಒಂದು ಊರಿನಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಯವರು ನೆಲವೀಡಾಗಿದ್ದರಿಂದ ಪ್ರಖ್ಯಾತಗೊಂಡಂಥ ಒಂದು ಸ್ಥಳವಾಗಿದೆ ಇದು. ಇದು ತುಂಗಭದ್ರಾ ನದಿಯ ತಟದಲ್ಲಿ ಇರುವಂಥ ಒಂದು ಪುಣ್ಯಕ್ಷೇತ್ರವಾಗಿದೆ.
ಆತ್ಮೀಯರೇ, ನಾವೀಗ ಮಂತ್ರಾಲಯ ಪುಣ್ಯಕ್ಷೇತ್ರದ ಆವರಣದಲ್ಲಿದ್ದೇವೆ. ಮಹಾದ್ವಾರವನ್ನು ಹೊಕ್ಕಿ ಒಳಗೆ ಬಂದಿದ್ದೇವೆ. ಇಲ್ಲಿ ನೋಡಿ, ಅಕ್ಕಪಕ್ಕದಲ್ಲಿ ಎರಡು ಕಡೆ ಎತ್ತರದ ಗೋಡೆಗಳು ಕಾಣ್ತಾ ಇದೆಯಲ್ಲ, ಈ ಗೋಡೆಗಳ ಮೇಲೆ ಪೌರಾಣಿಕ ಕಥೆಗಳನ್ನು ಸಚಿತ್ರವಾಗಿ ವಿವರಿಸಿದ್ದಾರೆ. ಕೆಳಗಡೆ ಕನ್ನಡದಲ್ಲಿ ಮತ್ತು ತೆಲುಗಿನಲ್ಲಿ ಬರೆದಿದ್ದಾರೆ. ಮೇಲ್ಗಡೆ ತುಂಬ ಸುಂದರವಾದಂಥ ಪೇಂಟಿಂಗ್ಸ್ಗಳಿವೆ. ಇಲ್ಲಿ ಪೌರಾಣಿಕ ಮಾಹಿತಿಯನ್ನು ಇದು ನೋಡಲಿಕ್ಕೆ ತುಂಬ ಸಮಯ ಬೇಕಾಗತ್ತೆ. ಒಂದೊಂದು ಪೇಂಟಿಂಗ್ ಕೂಡ ಒಂದೊಂದು ಕಥೆಯನ್ನು ಹೇಳುವಂತಿದೆ. ಜೊತೆಗೆ ಈ ನೆಲದ ಮೇಲೆ ಬರೆದಿರುವಂಥ ಪೇಂಟಿಂಗ್ ನೋಡಿ, ನೆಲದ ಮೇಲೆ ಕೂಡ ತುಂಬ ಸುಂದರವಾದ ರಂಗೋಲಿಗಳು ಕಾಣ್ತವೆ ಇಲ್ಲಿ. ಮತ್ತು ಅಷ್ಟೇ ಕ್ಲೀನಾಗಿದೆ, ತುಂಬ ಅಂದರೆ ತುಂಬ ಅಷ್ಟು ಕ್ಲೀನಾಗಿದೆ ಅಂತಂದರೆ ಅಷ್ಟು ಕ್ಲೀನನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ ಇಲ್ಲಿ. ನೋಡಿ ಎಷ್ಟು ಸುಂದರವಾಗಿದೆ ಆವರಣ ಅಂತ ನೋಡಿ. ಇದನ್ನು ಪ್ರತಿಯೊಂದನ್ನು ನಾವು ನಿಧಾನವಾಗಿ ನೋಡ್ತಾ ಹೋಗ್ಬೋದು. ಒಂದೊಂದು ಚಿತ್ರ ಕೂಡ ಅದ್ಭುತವಾದಂಥ ಪೌರಾಣಿಕ ಕಥೆಗಳನ್ನು ಅಥವಾ ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿರುವಂಥ ಒಂದೊಂದು ಚಿತ್ರಗಳಾಗಿವೆ. ಇದನ್ನು ಹೀಗೆ ನೋಡ್ತಾ ನಾವು ಮುಂದಕ್ಕೆ ಹೋಗೋಣ.
ಈ ಮಂತ್ರಾಲಯ ಕ್ಷೇತ್ರದ ಪೌರಾಣಿಕ ಹಿನ್ನೆಲೆಯನ್ನ ತಿಳ್ಕೊಳ್ಳೋದಾದರೆ, ಮೊದಲು ಈ ಒಂದು ಕ್ಷೇತ್ರಕ್ಕೆ ಮಂಚಾಲೆ ಎಂಬ ಹೆಸರಿತ್ತು. ಬಹುಶಃ ಇಲ್ಲಿಯ ಅಧಿದೇವತೆ ಮಂಚಲಾಂಬಿಕೆಯ ಆಗಿರೋದ್ರಿಂದ ಆ ಹೆಸರು ಬಂದಿರಬಹುದು ಅನ್ನುವಂಥ ಒಂದು ಮಾತಿದೆ. ಈ ಪ್ರದೇಶ ಹಿಂದೆ ಹಿರಣ್ಯಕಶಿಪುವಿನ ರಾಜ್ಯವಾಗಿತ್ತೆಂದು ಇಲ್ಲಿರುವ ಮಂಚಲಾಂಬಿಕೆ ಅಂದರೆ ಭವಾನಿಯ ಮತ್ತೊಂದು ಹೆಸರು ಆತನ ಕುಲದೇವತೆಯಾಗಿದ್ದಳೆಂದು ಪ್ರಹ್ಲಾದ ಇಲ್ಲಿ ತನ್ನ ಕುಲದೇವತೆಯನ್ನ ಪೂಜಿಸುತ್ತಾ ಯಜ್ಞ ನಡೆಸಿದನೆಂದು ಹೇಳಲಾಗಿದೆ. ದ್ವಾಪರ ಯುಗದಲ್ಲಿ ಪಾಂಡವರು ಅಶ್ವಮೇಧ ಯಾಗ ಮಾಡುವಾಗ ಚೈತ್ರ ಯಾತ್ರೆ ಸಮಯದಲ್ಲಿ ಅರ್ಜುನನಿಗೆ ಅನುಸಾಲ್ವನಿಗೂ ಇದೇ ಸ್ಥಳದಲ್ಲಿ ಯುದ್ಧ ನಡೆಯುತ್ತೆಂದು, ಆಗ ಅನುಸಾಲ್ವನ ರಥ ಪ್ರಹ್ಲಾದ ಯಜ್ಞ ಮಾಡಿದ ಸ್ಥಳದಲ್ಲಿ ಇದ್ದುದರಿಂದ ಈತನನ್ನು ಸೋಲಿಸುವುದು ಅರ್ಜುನನಿಗೆ ಕಷ್ಟವಾಗಿ ಕೃಷ್ಣನ ಸೂಚನೆಯಂತೆ ಅರ್ಜುನನ ರಥವನ್ನ ಹಿಂದಕ್ಕೆ ಸರಿಸಿದಾಗ ಅನುಸಾಲ್ವನ ರಥ ಮುಂದೆ ಬಂದು ಈತ ಸೋತು ಹೋದನೆಂದು ಹೇಳಲಾಗಿದೆ.
ಈ ಕಾರಣದಿಂದ ಇದು ವಿಜಯದ ಸ್ಥಾನವೆಂದು ಪ್ರಸಿದ್ಧವಾಗಿದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ನೆಲೆಸಿರುವಂಥ ಪುಣ್ಯಕ್ಷೇತ್ರ ಮಂತ್ರಾಲಯ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠ ಹಾಗೂ ಬೃಂದಾವನವಿದೆ. ರಾಘವೇಂದ್ರ ಗುರು ಸಾರ್ವಭೌಮರು ಮಧ್ವಮತ ಸಂಪ್ರದಾಯವನ್ನ ಅವಲಂಬಿಸಿ ಸಶರೀರರಾಗಿ ಇಲ್ಲಿ ಬೃಂದಾವನಸ್ಥರಾದರು.
ನೋಡಿ, ಇಲ್ಲಿ ಕಾಣ್ತಾ ಇರೋದೇ ತಾಯಿ ಮಾಂಚಲಾಂಬಿಕೆಯ ಅಥವಾ ಮಂಚಲಾಂಬಿಕೆಯ ದೇವಸ್ಥಾನ. ಈ ತಾಯಿಯ ಮೊದಲು ನಾವು ಮಂತ್ರಾಲಯದ ರಾಯರ ದರ್ಶನವನ್ನು ಪಡೆಯುವ ಮೊದಲು ತಾಯಿಯ ದರ್ಶನವನ್ನು ಪಡಿಬೇಕು. ಅದಕ್ಕೂ ಮೊದಲು ಈ ಬಲಭಾಗದಲ್ಲಿ ಇರುವಂಥ ತುಂಗಭದ್ರಾ ನದಿಗೆ ಹೋಗುವಂಥ ದಾರಿ ಇದೆಯಲ್ಲ, ತುಂಗಭದ್ರಾ ನದಿಗೆ ಹೋಗಿ ನಾವು ಏನು ಮಾಡ್ಬೋದು, ಸ್ನಾನವನ್ನು ಮಾಡಿಕೊಂಡು ಬರ್ಬೋದು. ಅದು ಅಲ್ಲ ಅಂತಂದರೆ ಮುಂಭಾಗದಲ್ಲಿರುವಂಥ ಒಂದು ನಳದಲ್ಲಿ ನೀರು ಬರುತ್ತೆ, ಆ ನೀರಿನಲ್ಲಿ ಕೂಡ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ರಾಯರ ದರ್ಶನವನ್ನು ಪಡೆಯಲು ತೆರಳಬಹುದಾಗಿದೆ. ಬೇಸಿಗೆ ಸಮಯ ಆಗಿರೋದ್ರಿಂದ ಈಗ ತುಂಗಭದ್ರಾ ನದಿಯಲ್ಲಿ ನೀರು ಸಾಕಷ್ಟು ಕಡಿಮೆ ಇದೆ. ಹಾಗಾಗಿ ತಾವು ನಳದಲ್ಲಿ ಅಥವಾ ತಾವು ರೂಮಲ್ಲಿ ಸ್ನಾನ ಮಾಡಿ ಬರುವುದು ಉತ್ತಮ ಅನಿಸುತ್ತೆ. ಬನ್ನಿ, ದೇವಸ್ಥಾನದ ಒಳಗಡೆ ಪ್ರವೇಶವನ್ನು ಮಾಡೋಣ. ನಾವು ಮಂಚಲಾಂಬಿಕೆಯ ದರ್ಶನವನ್ನು ಪಡೆದು ಈಗ ಗುರುರಾಯರ ಬೃಂದಾವನ ಇರುವಂಥ ದೇವಸ್ಥಾನದ ಒಳಗಡೆಗೆ ಪ್ರವೇಶವನ್ನು ಮಾಡ್ತಾ ಇದ್ದೀವಿ. ಆದರೆ ಬೃಂದಾವನ ಇರುವಂಥ ದೇವಸ್ಥಾನದ ಗರ್ಭಗುಡಿಗೆ ಕ್ಯಾಮ್ರಾ, ವಿಡಿಯೋಗ್ರಫಿ ಅಲೋ ಇಲ್ಲೇ ಇರೋ ಕಾರಣ ನಾನೀಗ ಇಲ್ಲಿಯವರೆಗೆ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಳಗಡೆ ಹೋಗುವಾಗ ನಾವು ಮೊಬೈಲ್ ಅಲೋ ಇಲ್ಲದ ಕಾರಣ ಒಳಗಡೆ ನಾವು ಏನು ಮಾಡಲಿಕ್ಕೆಲ್ಲ, ವಿಡಿಯೋವನ್ನು ಮಾಡಲಿಕ್ಕಾಗಲ್ಲ. ಹಾಗಾಗಿ ನಾವು ಇಲ್ಲಿಂದಲೇ ಏನು ಮಾಡೋಣ, ರಾಯರಿಗೆ ಇಲ್ಲಿಂದಲೇ ನಾವೇನು ಮಾಡೋಣ, ನಮಸ್ಕರಿಸಿಬಿಡೋಣ. ಒಳಗಡೆ ರಾಯರ ಬೃಂದಾವನ ಮತ್ತು ನಂತರದ ಯತಿಗಳ ಬೃಂದಾವನಗಳನ್ನು ನೋಡ್ಬೋದಾಗಿದೆ. ನಂತರ ಈ ಒಂದು ದ್ವಾರದ ಮೂಲಕ ಹೊರಗೆ ಬಂದು ನಾವು ದೇವಸ್ಥಾನವನ್ನು ಅಥವಾ ಬೃಂದಾವನವನ್ನು ಸುತ್ತುವರೆದು ಇಲ್ಲಿ ತೀರ್ಥಪ್ರಸಾದವನ್ನು ನೀಡ್ತಾರೆ. ತೀರ್ಥಪ್ರಸಾದ ಜೊತೆಗೆ ಮಂತ್ರಾಕ್ಷತೆಯನ್ನು ತಗೋಬೇಕಾಗತ್ತೆ. ಮಂತ್ರಾಕ್ಷತೆಯ ಬಗ್ಗೆ ನಾವು ಸಾಕಷ್ಟು ಕೇಳಿರ್ಬೋದು. ಇದು ಬಹಳ ಪವಿತ್ರವಾಗಿರುವಂಥದ್ದು. ಇದನ್ನು ಸರಿಯಾಗಿ ತಗೊಂಡು ನಾವು ನಮ್ಮ ಬಟ್ಟೆಯಲ್ಲಿ ಕಟ್ಟು ಇಟ್ಕೋಬೇಕು. ಮನೆಗೆ ಹೋಗಿ ದೇವಸ್ಥಾನದಲ್ಲಿ ಅಥವಾ ದೇವರ ಮನೆಯಲ್ಲಿ ಅದನ್ನು ಸರಿಯಾಗಿ ಇಟ್ಟು ನಮ್ಮ ಇಷ್ಟಾರ್ಥಗಳು ಅಥವಾ ಯಾವುದೋ ಒಂದು ಕಾರ್ಯಕ್ಕೆ ಹೋಗುವಾಗ ಆ ಒಂದು ಎರಡು ಅಕ್ಕಿಯನ್ನು, ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಹಾಕ್ಕೊಂಡು ಹೋದರೆ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ನಂಬಿಕೆ. ಇಲ್ಲಿ ಒಂದು ಸಭಾಂಗಣ ಕೂಡ ಇದೆ ನೋಡಿ. ಭರತನಾಟ್ಯ, ನಾವು ಬಂದಂಥ ಒಂದು ಸಂದರ್ಭದಲ್ಲಿ ಭರತನಾಟ್ಯ ವಿದ್ಯಾರ್ಥಿಗಳು, ಭರತನಾಟ್ಯದ ವಿದ್ಯಾರ್ಥಿಗಳು ಪ್ರದರ್ಶನವನ್ನು ನೀಡ್ತಾ ಇದ್ದರು. ಆ ಒಂದು ಚಿಕ್ಕ ತುಣುಕನ್ನು ಕೂಡ ನಿಮ್ಮ ಮುಂದೆ ಇಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ನೋಡಿ, ಇಲ್ಲಿ ಬೃಂದಾವನದ ಸುತ್ತ ದರ್ಶನವನ್ನು ಪಡೆದು ಬಂದಂಥ ಭಕ್ತಾದಿಗಳು ಉರುಳು ಸೇವೆ ಮಾಡ್ತಾ ಇದ್ದಾರೆ.
ಬೃಂದಾವನದ ಎದುರುಗಡೆ ಎಡಗಡೆ ವಾದೀಂದ್ರರ ಬೃಂದಾವನವಿದೆ. ಮಠದ ಆವರಣದಲ್ಲಿ ಸುಧರ್ಮೇಂದ್ರ ತೀರ್ಥ ಸ್ವಾಮಿಗಳ ಮತ್ತು ಸುವ್ರತೀಂದ್ರ ತೀರ್ಥ ಸ್ವಾಮಿಗಳವರ ಬೃಂದಾವನಗಳೂ ಇವೆ. ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಎದುರಿಗೆ ವಾಯುದೇವರ ವಿಗ್ರಹವಿದೆ.
ಶ್ರೀರಾಯರ ದರ್ಶನವನ್ನು ಪಡೆದ ನಂತರ ಅಲ್ಲಿಂದ ಮಠದ ಬಲಭಾಗದಲ್ಲಿ ಭೋಜನಾಲಯವಿದೆ. ಅಲ್ಲಿ ಅನ್ನಪ್ರಸಾದದ ವಿತರಣೆಯನ್ನು ಮಾಡ್ತಾರೆ. ಸರತಿ ಸಾಲಿನಲ್ಲಿ ನಿಂತು ಅಲ್ಲಿ ಅನ್ನಪ್ರಸಾದವನ್ನು ಸ್ವೀಕರಿಸಿ ನಾವು ಅಲ್ಲಿಂದ ಹೊರಗೆ ಬರ್ಬೋದಾಗಿದೆ. ನೋಡಿ, ಇದು ಭೋಜನಾಲಯದ ಒಂದು ದೃಶ್ಯ. ಹೇಗೆ ಆ ಒಂದು ಶಿಸ್ತಿನಿಂದ ಏನು ಪ್ರಸಾದವನ್ನು ವಿತರಣೆ ಮಾಡ್ತಾರೆ ಮತ್ತು ಅಷ್ಟೇ ಶಿಸ್ತಿನಿಂದ ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸ್ತಾರೆ ಅಂತ ಅನ್ನುವಂಥದ್ದು ನಾವಿಲ್ಲಿ ನೋಡ್ಬೋದಾಗಿದೆ. ಪ್ರಸಾದವನ್ನು ಸ್ವೀಕರಿಸಿ ಹೊರಬಂದ ನಂತರ ನಾವು ಇಲ್ಲಿ ಪರಿಮಳ ಪ್ರಸಾದವನ್ನು ಪಡೀಲಿಕ್ಕೆ ಸರತಿ ಸಾಲಿನಲ್ಲಿ ನಿಲ್ಲಬೇಕಾಗತ್ತೆ. ಪರಿಮಳ ಪ್ರಸಾದ ಅನ್ನುವಂಥದ್ದು ಇದು ಇಲ್ಲಿಯ ಒಂದು ವಿಶೇಷವಾದಂಥ ಪ್ರಸಾದವಾಗಿದೆ. ಪರಿಮಳ ಅಂತ ಹೇಳುವಂಥದ್ದು ಗುರುರಾಯರು ಬರೆದಿರುವಂಥ ಒಂದು ಪುಸ್ತಕದ ಹೆಸರಾಗಿರೋದ್ರಿಂದ ಆ ಒಂದು ಹೆಸರನ್ನೇ ಈ ಒಂದು ವಿಶೇಷವಾಗಿರುವಂಥ ಇಲ್ಲಿರುವ ದೇವತೆಗಳಿಗೆ ಅರ್ಪಿಸಿರುವಂಥ ಪ್ರಸಾದಕ್ಕೆ ಆ ಹೆಸರನ್ನು ಇಟ್ಟಿದ್ದಾರೆ. ಆ ಪ್ರಸಾದವನ್ನು ತಗೊಳ್ಬೇಕು ಅಂತಂದರೆ ಇಲ್ಲಿ ನಾವು ಸರತಿ ಸಾಲಿನಲ್ಲಿ ನಿಂತು ಪ್ರಸಾದವನ್ನು ತಗೋಬೇಕಾಗತ್ತೆ. ಒಬ್ಬರಿಗೆ ಕೇವಲ 2 ಪ್ಯಾಕೆಟ್ಗಳನ್ನು ಮಾತ್ರ ಕೊಡ್ತಾರೆ.
ಐತಿಹಾಸಿಕ ಹಿನ್ನೆಲೆಯನ್ನು ನೋಡುವುದಾದರೆ ಈ ಪ್ರದೇಶ 1792ರ ತನಕ ಮುಸಲ್ಮಾನ್ ಆಳರಸರ ವಶದಲ್ಲಿತ್ತು. ಮೊದಲನೆಯ ಮೈಸೂರು ಯುದ್ಧದ ತರುವಾಯ ಹೈದರಾಬಾದ್ ನಿಜಾಮರ ವಶಕ್ಕೆ ಬಂದಿತು. 1636ರ ಸುಮಾರಿನಲ್ಲಿ ಅಸದಲಿ ಖಾನ್ ಈ ಪ್ರಾಂತ್ಯದ ನವಾಬನಾಗಿದ್ದ. ಈತನ ದಿವಾನ ವೆಂಕಣ್ಣ ಪಂಡಿತರಾಯರ ಭಕ್ತನಾಗಿದ್ದ.
ತೀರ್ಥಾಟನೆಯ ಸಮಯದಲ್ಲಿ ರಾಯರು ಅದಾವನಿಗೂ ಭೇಟಿ ನೀಡಿದರು. ನವಾಬ ರಾಯರ ತಪಶಕ್ತಿಗೆ ಮಾರುಹೋಗಿ ಅವರು ಕೇಳಿದ ಸ್ಥಳವನ್ನು ಜಹಗೀರು ಕೊಡುವುದಾಗಿ ವಚನವಿತ್ತರು. ಆಗ ರಾಯರು ಮಂಚಾಲೆಯನ್ನ ದಾನರೂಪವಾಗಿ ಕೊಡುವಂತೆ ನವಾಬನನ್ನ ಕೇಳಿದರು. ಅಲ್ಲಿಯೇ ಇದ್ದ ವೆಂಕಣ್ಣ ಪಂಡಿತ ಅಚ್ಚರಿಯಿಂದ, ಬರೀ ಮರಳು ಮತ್ತು ಕಾಡಿನಿಂದ ಕೂಡಿದ ನಿರುಪಯುಕ್ತ ಪ್ರದೇಶವನ್ನ ಏಕೆ ಬಯಸಿದಿರಿ ಎಂದು ರಾಯರನ್ನ ಕೇಳಿದಾಗ, ರಾಯರು ತಾನೇ ಆ ಜನ್ಮದಲ್ಲಿ ಪ್ರಹ್ಲಾದನಾಗಿದ್ದು ಯಜ್ಞ ಮಾಡಿದ ಜಾಗ ಅದೆಂದು ಅದರ ಮಹತ್ವ ತಿಳಿಸಿದರಂತೆ. ಆ ಕಾಲಕ್ಕೆ ಅದು ಒಬ್ಬ ಫಕೀರನ ವಶದಲ್ಲಿರಲಾಗಿ ವೆಂಕಣ್ಣ ದಿವಾನ ಅದನ್ನು ಆತನಿಂದ ಬಿಡಿಸಿಕೊಟ್ಟದ್ದಲ್ಲದೆ ನವಾಬನ ಹಣದಿಂದಲೇ ಮಠವನ್ನು ಕಟ್ಟಿಸಿಕೊಟ್ಟನೆಂದು ಐತಿಹ್ಯ ಹೇಳುತ್ತದೆ. ರಾಯರ ಬೃಂದಾವನ ಹಿಂದೆ ಅವರು ಪ್ರಹ್ಲಾದನಾಗಿದ್ದಾಗ ಯಜ್ಞ ಏರ್ಪಡಿಸಿದ ಸ್ಥಳದಲ್ಲಿಯೇ ಇದೆ ಎಂದು ಹೇಳಲಾಗುತ್ತದೆ. 1971ರಲ್ಲಿ ರಾಘವೇಂದ್ರ ಸ್ವಾಮಿಗಳ ಮೂರನೆಯ ಶತಮಾನೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಹಾಗಾದರೆ ಇಲ್ಲಿ ಈ ಕ್ಷೇತ್ರಕ್ಕೆ, ಪುಣ್ಯಕ್ಷೇತ್ರಕ್ಕೆ ಬರಲಿಕ್ಕಿರುವಂಥ ಸಾರಿಗೆ ಸೌಕರ್ಯಗಳೇನು? ಚೆನ್ನೈ ಟು ಬೊಂಬಾಯಿ ರೈಲು ಮಾರ್ಗದಲ್ಲಿರುವ ಮಂತ್ರಾಲಯಂ ರೋಡ್ ಸ್ಟೇಷನ್ ಎಂಬಲ್ಲಿ 15 ಕಿಲೋಮೀಟರ್ ದೂರದಲ್ಲಿದೆ. ದಕ್ಷಿಣ ರೈಲು ಮಾರ್ಗದಲ್ಲಿ ಮಂತ್ರಾಲಯಂ ರೋಡ್ ರಾಯಚೂರಿನಿಂದ 28 ಕಿಲೋಮೀಟರ್ ದೂರದಲ್ಲಿಯೂ, ಗುಂಟ್ಕಲ್ ಜಂಕ್ಷನ್ನಿಂದ 93 ಕಿಲೋಮೀಟರ್ ದೂರದಲ್ಲಿಯೂ ಇದೆ. ಮಂತ್ರಾಲಯಂ ರೋಡ್ ಸ್ಟೇಷನ್ಗೆ ಹನುಮಂತಾಲಯ ಎಂಬ ಇನ್ನೊಂದು ಹೆಸರು ಕೂಡ ಇದೆ. ಅದ್ವಾನಿಯಿಂದಲೂ ಮಂತ್ರಾಲಯಕ್ಕೆ ಬಸ್ಸುಗಳಿವೆ. ಮಂತ್ರಾಲಯಂ ರೋಡ್ ಸ್ಟೇಷನ್ ಹತ್ತಿರವೇ ಹರಿವಾಣ ಹನುಮಂತಾಚಾರ್ಯ ಛತ್ರವಿದೆ. ಮಂತ್ರಾಲಯಕ್ಕೆ ಹೋಗಿ ಬರುವ ಯಾತ್ರಾರ್ಥಿಗಳಲ್ಲಿ ಇಲ್ಲಿ ಊಟ ವಸತಿಯ ಏರ್ಪಾಡು ಉಂಟು. ಮಂತ್ರಾಲಯದಲ್ಲಿ ಯಾತ್ರಿಕರು ಉಳಿದುಕೊಳ್ಳಲು ಛತ್ರಗಳಿವೆ. ಮಠದ ವತಿಯಿಂದ ಪ್ರತಿದಿನ ಸಾರ್ವಜನಿಕರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಉಂಟು. ಇಲ್ಲಿ ಅಂಚೆ, ಟಾರು, ವಿದ್ಯುತ್ ದೀಪ ಮತ್ತು ನೀರಿನ ಸೌಕರ್ಯ ಉಂಟು. ಚಿಕ್ಕ ಪುಟ್ಟ ಹೋಟೆಲ್ಗಳು, ಅಂಗಡಿಗಳು ಕೂಡ ಇವೆ. ಇಲ್ಲಿಯ ಹವಾಗುಣವನ್ನು ತಿಳಿದುಕೊಳ್ಳುವುದಾದರೆ ಫೆಬ್ರವರಿ ತಿಂಗಳಿನ ಅನಂತರ ಇಲ್ಲಿ ಬಲು ಬಿಸಿಲು, ಸೆಕೆ. ಇಲ್ಲಿಯ ಹೆಚ್ಚು ಪ್ರದೇಶ ಮರಳಿನಿಂದ ಕೂಡಿರುವುದರಿಂದ ಮರಳು ಕಾದು ತಿರುಗಾಡುವುದೇ ಕಷ್ಟವಾಗಿರುತ್ತದೆ. ಒಟ್ಟಿನಲ್ಲಿ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡುವುದೇ ಮಹಾಪುಣ್ಯ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.